ಬಸವನಬಾಗೇವಾಡಿ ಪುರಸಭೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಎಚ್ಎಸ್ ಚಿತ್ತರಗಿ ಮಾತನಾಡಿದರು. ಬಸವನಬಾಗೇವಾಡಿ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ನಲವತ್ತೊಂದು ವರೆಗಿನ ಅವಧಿಗೆ ನಗರ ವ್ಯಾಪ್ತಿ ಲೇಔಟಗಳಿಗೆ ಮಹಾಯೋಜನೆ ಮಾಸ್ಟರ ಪ್ಲಾನ ಯೋಜನೆಗೆ ಇಂದು ಪುರಸಭೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ನೀಡಲಾಯಿತು. ಪುರಸಭೆ ವ್ಯಾಪ್ತಿಯ ಗಡಿ ವಿಸ್ತರಣೆ ಪ್ರಸಕ್ತವಾಗಿ ಹತ್ತು ಪಾಯಿಂಟ್ ಏಳು ಆರು ಸ್ಕ್ವೇರ್ ಕಿಲೋಮೀಟರ್ ಇದ್ದು, ಅದನ್ನು ಮುಂದಿನ ಭವಿಷ್ಯದ ಜನಸಂಖ್ಯೆ ಅನುಗುಣವಾಗಿ ಇಪ್ಪತ್ತೇಳು ಸ್ಕ್ವೇರ್ ಕಿಲೋಮೀಟರ್ ಹೆಚ್ಚಳ ಮಾಡಲು ಅನುಮೋದನೆ ದೊರೆಯಿತು. ಪುರಸಭೆ ಸದಸ್ಯ ನೀಲಪ್ಪ ನಾಯಕ ಮಾತನಾಡಿದ ಅವರು, ಬೋಜಾ ದಾಖಲಾತಿಗೆ ಒಂದು ಲಕ್ಷಕ್ಕೆ ಇನ್ನೂರು ರೂಪಾಯಿ ದರ ಮಾತ್ರ ನಿಗದಿಪಡಿಸುವಂತೆ ಸಲಹೆ ನೀಡಿದರು. ನಿರೀಕ್ಷಣಾ ಪ್ರಮಾಣ ಪತ್ರ, ಇತರೆ ಸೇವಾ ಶುಲ್ಕ ವಿಧಿಸುವಂತೆ ತಿಳಿಸಿದರು. ಪುರಸಭೆ ಸದಸ್ಯ ಪ್ರವೀಣ ಪವಾರ ಮಾತನಾಡಿದ ಅವರು, ವಿಂಡಾ ಕಂಪನಿಯಿಂದ ಪುರಸಭೆಗೆ ಬರಬೇಕಾದ ಹಣವನ್ನು ವಸೂಲಿ ಮಾಡುವಂತೆ ಹೇಳಿದಾಗ ಮುಖ್ಯಾಧಿಕಾರಿ ಎಚ್ ಎಸ್ ಚಿತ್ತರಗಿ ಮಾತನಾಡಿ, ಭರಣ ಮಾಡದೇ ಇರುವ ವಿಂಡಾ ಕಂಪನಿಗಳಿಗೆ ನೋಟಿಸ್ ನೀಡಲಾಗಿದೆ ಎಂದರು. ಮುನ್ನೂರ ಅರವತ್ಮೂರು ಎರಡರ ಲೇಔಟನಲ್ಲಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯಕ್ಕೆ ನಾಗರಿಕ ಸೌಲಭ್ಯ ನಿವೇಶನ ನೀಡಲು ಅನುಮತಿಸಲಾಯಿತು. ಮೇಗಾ ಮಾರುಕಟ್ಟೆ ವಾಹನ ನಿಲುಗಡೆ ಸ್ಥಳದಲ್ಲಿ ವಾಹನ ನಿಲ್ಲಿಸಲು ಪಾರ್ಕಿಂಗ್ ಶುಲ್ಕ ವಿಧಿಸುವ ಸಲುವಾಗಿ ವಾರ್ಷಿಕ ಹೊರಗುತ್ತಿಗೆ ನೀಡಲಾಗುತ್ತದೆ ಎಂದು ಮುಖ್ಯಾಧಿಕಾರಿ ತಿಳಿಸಿದಾಗ ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದರು. ಪಟ್ಟಣದಲ್ಲಿ ಇರುವಂತಹ ಎಂಟು ನೀರು ಶುದ್ಧೀಕರಣ ಘಟಕಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೀಡಲು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಪುರಸಭೆ ಅಧ್ಯಕ್ಷೆ ಜಗದೇವಿ ಗುಂಡಳ್ಳಿ ವಹಿಸಿದ್ದರು. ಉಪಾಧ್ಯಕ್ಷ ಅಶೋಕ ಹಾರಿವಾಳ, ಸದಸ್ಯರಾದ ವಿಜಯಕುಮಾರ ನಾಯಕ, ರಾಜು ಲಮಾಣಿ, ಅನ್ನಪೂರ್ಣ ಕಲ್ಯಾಣಿ, ಮಹತಾಬಿ ಬೊಮ್ಮನಹಳ್ಳಿ, ದೇವೇಂದ್ರ ಚವಹಾಣ, ನಜೀರ ಗಣಿ, ಪ್ರವೀಣ ಪೂಜಾರಿ, ರೇಖಾ ಬೆಕಿನಾಳ, ಗೀತಾ ಬಾಗೇವಾಡಿ ಸೇರಿದಂತೆ ಮುಂತಾದವರು ಸಭೆಯಲ್ಲಿ ಚರ್ಚೆ ನಡೆಸಿದರು. ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಸಹಾಯಕ ನಿರ್ದೇಶಕಿ ಸುನೀತಾ ಲಾಡ, ಪುರಸಭೆಯ ಅಭಿಯಂತರಾದ ಮಹಾದೇವ ಜಂಬಗಿ, ಮ್ಯಾನೇಜರ ಸುರೇಶ ಬಾಗೇವಾಡಿ, ಆರೋಗ್ಯ ಸಹಾಯಕರಾದ ವಿಜಯ ಕುಮಾರ ವಂದಾಲ, ಮಹೇಶ ಹಿರೇಮಠ, ಸಿಬ್ಬಂದಿ ಇದ್ದರು. ವರದಿ ಮೆಹಬೂಬ್ ಗುಂತ್ಕಲ, one X news, Bagewadi.
ಇಪ್ಪತ್ತು ಲಕ್ಷ ರೂಪಾಯಿ ಹತ್ತು ಸಾವಿರ ಆಯ್ತು. ನಿಮ್ಮ ಕೆಲಸ ಎಷ್ಟು ಬರುತ್ತೆ ಕೊಡಾಕ? ಅವ ಲೋನ್ ತಗೋತಾನ ಆಸ್ತಿ ಒತ್ತಿ ಹಾಕಿ ನಮ್ಮಲ್ಲಿ ಬೋಜಾ ಕುಂಡ್ರಸಾಕ
ಸರ್,
ಅದು ತಪ್ಪ. ನಾನು ಹೇಳುದು ಕೇಳ್ರಿ, ಯಾಕಂದ್ರೆ ನಾವು ಬ್ಯಾಂಕ್ನಾಗ ಕೊಡ್ತೀವಲ್ಲ ಈ ಬೋಜಾ ಕುಂಡ್ರಸಾಕ, ಪಾಪ ಅವ್ರು ಸಾಲ ವಜ್ಜಿ ಹಾಕಿ ಬಂದು ಇಲ್ಲಿ ಸಾಲ ತಗೋತಾರೆ. ಬಂದು ಇಲ್ಲಿ ಬೋಜಾ ಕುಂಡ್ರಸಾಕ, ಬರೇ ಬೋಜಾ ಕುಂಡ್ರಸ್ಬೇಕು ನಾವು. ಅವ್ರು ಉಧಾರಿ ಅದಾರ, ನಾವು ಬೋಜಾ ಬರೇ ಬರೆದು ಬೋಜಾ ಕುಂಡ್ರಿಸಿ ಕೊಡಾಕ ಅವ್ರು ಲಕ್ಷಕ್ಕೆ ಐದು ಸಾವಿರ ಮಾಡಿದ್ರೆ ಒಂದು ಇಪ್ಪತ್ತು ಲಕ್ಷ ಮನೆಗೆ ಸಾಲ ಕೊಡಬೇಕು. ಅದು ಹತ್ತು ಸಾವಿರ ಬರೀ ಬೋಜಾ ಕುಂಡ್ರಸಾಕ ತಗೋಬೇಕು. ಆ ಸಬ್ ರಿಜಿಸ್ಟ್ರ್ ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿ ತಗೋಬೇಕು. ಅಲ್ಲಿ ಇಪ್ಪತ್ತು ಸಾವಿರ, ಇಲ್ಲಿ ಹತ್ತು ಸಾವಿರ ಅಂದ್ರೆ ಅವ ಇಪ್ಪತ್ತು ಲಕ್ಷ ಲೋನ್ ತೊಗೊಂಡ್ರೆ ಇಪ್ಪತ್ತು ಸಾವಿರ ಅದಕ್ಕೆ ಏನದ ಭೋಜ.
ಅವ್ರಿಗೂ ಒಂದು ಒಂದು
ಲಕ್ಷಕ್ಕೆ ಏನೈತಲ್ಲ ಐದ್ನೂರು ರೂಪಾಯಿ ಫೀಸ್ ಫಿಕ್ಸ್ ಮಾಡ್ಬೇಕಂತ ಮಾಡೀವಿ.
ಮನಿ ಮ್ಯಾಗ ಲೋನ್ ತಗೊಳ್ಳೋರು.
ಅದೇ ರೀತಿ ನಿರಕ್ಷೇಪಣಾ ಪ್ರಮಾಣ ಪತ್ರ, ಈಗ ಏನೈತಿ ಮನೆಯಲ್ಲಿ ಪ್ರಮಾಣ ಪತ್ರ ಅಥವಾ ವಿದ್ಯುತ್ ಎನ್ ಒ ಸಿ ಕೊಡ್ಬೇಕಾಗಿತ್ತಂದ್ರ ಅದಕ್ಕೆ ರೆಸಿಡೆನ್ಷಿಯಲ್ಕ ನೂರು ರೂಪಾಯಿ ಮತ್ತು ಕಮರ್ಷಿಯಲ್ ಇತ್ತಂದ್ರೆ ಐದ್ನೂರು ರೂಪಾಯಿ ಅಂತೇಳಿ ಆ, ಈ ಇದು ಮಾಡ್ಕೊಂಡಿವಿ, ಫಿಕ್ಸ್ ಮಾಡ್ಕೊಂಡಿದೀವಿ. ಬೋರ್ವೆಲ್ ನಿರಕ್ಷೇಪಣೆ, ಬೋರ್ವೆಲ್ ಕೊಡಿಸ್ಬೇಕಾದ್ರೆ ನಮ್ಮಿಂದ ನಿರಕ್ಷೇಪಣಾ ಪ್ರಮಾಣ ಪತ್ರ ಕೊಡ್ತಾರೆ, ಎನ್ ಒ ಸಿ ಪ್ರಮಾಣ ಪತ್ರ. ಅದಕ್ಕೆ ಕೂಡ ನಾವು ಏನೈತಿ ಐದ್ನೂರು ರೂಪಾಯಿ ಫಿಕ್ಸ್ ಮಾಡಿದ್ವಿ. ಮತ್ತು ಬೇಬಾಕಿ ಪ್ರಮಾಣ ಪತ್ರ, ಟ್ಯಾಕ್ಸ್ ಏನ ಎಲ್ಲ ತುಂಬಿದ ಮೇಲೆ ಏನೈತಲ್ಲ, ಆ, ತೆರಿಗೆ ತುಂಬಿದ ಮೇಲೆ ಬೇಬಾಕಿ ಪ್ರಮಾಣ ಪತ್ರ ಕೊಡ್ತಾರ, ಅದಕ್ಕೆ ಏನೈತಿ ನೂರು ರೂಪಾಯಿ. ಇತರೆ ಯಾವ್ದಾರ ಪ್ರಮಾಣ ಪತ್ರ ಬೇಕಾಗಿತ್ತಂದ್ರೆ ನೂರು ರೂಪಾಯಿ ಅಂತೇಳಿ ಇದು ಮಾಡ್ಕೊಂಡಿವಿ. ಇದ್ರೊಳಗೆ ಏನಾದ್ರು ನೀವು ಕರೆಕ್ಷನ್ ಅಥವಾ ಏನಾದ್ರು ಆ, ಪ- ಪರಿಷ್ಕರಣೆ ಮಾಡಾಗಿತ್ತಂತಂದ್ರ ಅದನ್ನ ಹೇಳ್ಬೋದು.